ನಮಸ್ಕಾರ ಸ್ನೇಹಿತರೆ, ಇಂದು ಐಪಿಎಲ್ 2025 ಪ್ಲೇಆಫ್ಗಳಲ್ಲಿ ಅಸಲಿ ಸೆಣಸು ಕಂಡುಬಂದಿತು. ಪಂಜಾಬ್ ವಿರುದ್ಧ ಆರ್ಸಿಬಿ ಎಂತಹ ಬೌಲಿಂಗ್ ದಾಳಿ ನಡೆಸಿದ್ರು ಗೊತ್ತಾ? ಪಂಜಾಬ್ ಇನ್ನಿಂಗ್ಸ್ ಕೇವಲ 101 ರನ್ಗಳಿಗೆ ಮುರಿದು ಬಿದ್ದಿತು. ಬನ್ನಿ, ಹೆಂಗಾಯಿತು ಅಂತ ನೋಡೋಣ. ಇದು ಪ್ಲೇಆಫ್, ಇದು ತೂಕದ ಪಂದ್ಯ. ಮುಲ್ಲನ್ಪುರದ ಕ್ರೀಡಾಂಗಣದಲ್ಲಿ ಇಂದು ನಡೆದ ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿ ತಮ್ಮ ಬೌಲಿಂಗ್ ದಾಳಿಯಿಂದ ಪಂಜಾಬ್ಗೆ ಧೂಳೆಬ್ಬಿಸಿದ್ರು. ಐಪಿಎಲ್ 2025ನ ಕ್ವಾಲಿಫೈಯರ್ ಒಂದು ರೋಚಕವಾಗಿದೆ. ಟಾಸ್ ಗೆದ್ದ ಆರ್ಸಿಬಿ ನಾಯಕ ರಜತ್ ಪಾಟಿದಾರ್ ಮೊದಲು ಬೌಲಿಂಗ್ ಆಯ್ದುಕೊಂಡರು. ಪಂದ್ಯ ನಡೆಯುತ್ತಿದೆ ಮಹಾರಾಜ ಯಾದವೀಂದರ್ ಸಿಂಗ್ ಕ್ರೀಡಾಂಗಣದಲ್ಲಿ. ಈ ಪಂದ್ಯ ಗೆದ್ದವರು ನೇರವಾಗಿ ಫೈನಲ್ಗೆ. ಪಂಜಾಬ್ ಬ್ಯಾಟಿಂಗ್ ಆರಂಭದಲ್ಲಿ ಶಾಕ್. ಪಂಜಾಬ್ ಬ್ಯಾಟಿಂಗ್ ಶುರುವಾದಾಗಲೇ ಆರ್ಸಿಬಿ ಬೌಲಿಂಗ್ ಕಡು ಉತ್ಸಾಹದಲ್ಲಿ ಇತ್ತು. ಎರಡನೇ ಓವರ್ನಲ್ಲಿ ಪ್ರಿಯಾಂಶ್ ಆರ್ಯ ಔಟ್. ಮೂರನೇ ಓವರ್ನಲ್ಲಿ ಪ್ರಭ್ಸಿಮ್ರನ್ ಸಿಂಗ್ ಹೊರಟರು. ನಂತರ ನಾಯಕ ಶ್ರೇಯಸ್ ಅಯ್ಯರ್ ಕೂಡ ಕೇವಲ 2 ರನ್ಗಳಿಗೆ ವಾಪಸ್. ಅಷ್ಟೇ ಅಲ್ಲ, ಒಂದರ ಹಿಂದೊಂದಾಗಿ ವಿಕೆಟ್ಗಳು ಪತನವಾಗ್ತಾ ಹೋಯಿತು. ಆರ್ಸಿಬಿ ಬೌಲಿಂಗ್ ದಾಳಿ: ಹ್ಯಾಜಲ್ ವುಡ್ 3 ವಿಕೆಟ್, ಸುಯಶ್ ಶರ್ಮಾ 3 ವಿಕೆಟ್, ಯಶ್ ದಯಾಲ್ 2 ವಿಕೆಟ್, ಭುವನೇಶ್ವರ್ ಕುಮಾರ್ ಮತ್ತು ಶೆಫರ್ಡ್ ತಲಾ 1 ವಿಕೆಟ್. ಎಲ್ಲ ಬೌಲರ್ಗಳು ಟುಡೇ ಟಾಪ್ ಕ್ಲಾಸ್. ಪಂಜಾಬ್ ಅಂತಿಮವಾಗಿ 15 ಓವರ್ಗಳಲ್ಲೇ ಕೇವಲ 101 ರನ್ಗೆ ಆಲ್ಔಟ್ ಆಯಿತು. ಆರ್ಸಿಬಿ ಬ್ಯಾಟಿಂಗ್ ಶುರು ಮಾಡಿತು. ವಿರಾಟ್ ಕೊಹ್ಲಿ ಬೇಗನೆ ಔಟ್ ಆದ್ರೂ ಫಿಲ್ ಸಾಲ್ಟ್ ಗಂಭೀರವಾಗಿ ಆಟ ಆಡಿದರು. ಪವರ್ ಪ್ಲೇನಲ್ಲಿಯೇ 61 ರನ್. ಆರ್ಸಿಬಿಗೆ ಗೆಲುವು ಸುಲಭವಾಗಿತ್ತು. ಈ ಗೆಲುವಿನಿಂದ ಆರ್ಸಿಬಿ ನೇರವಾಗಿ ಫೈನಲ್ಗೆ ತಲುಪಿದೆ. ಪಂಜಾಬ್ಗೆ ಎಲ್ಲ ಕಡೆ ತೊಂದರೆ, ಕನಸು ಮುರಿದುಬಿಟ್ಟಿದೆ. ಇದಕ್ಕಿಂತ ಹೆಚ್ಚು ರೋಚಕವಾದ ಪ್ಲೇಆಫ್ ಪಂದ್ಯ ನಿಮಗೆ ಇತ್ತೀಚೆಗೆ ಕಂಡಿದೆಯಾ? ನೀವು ಆರ್ಸಿಬಿ ಫ್ಯಾನಾ ಅಥವಾ ಪಂಜಾಬ್ಗೆ ಬೆಂಬಲವಿತ್ತಾ? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.